Pratidina Devara Vakya.
ಯಾಕೋಬನು ಬರೆದಂಥ ಪತ್ರಿಕೆ ಒಂದನೇ ಅಧ್ಯಾಯ ಹದಿನಾರು ಹಾಗೂ ಹದಿನೇಳನೆಯ ವಾಕ್ಯಗಳು. ನನ್ನ ಪ್ರಿಯ ಸಹೋದರರೇ, ಮೋಸ ಹೋಗಬೇಡಿರಿ. ಎಲ್ಲ ಒಳ್ಳೆ ದಾನಗಳು, ಕುಂದಿಲ್ಲದ ಎಲ್ಲ ವರಗಳು ಮೇಲಣಿಂದ ಸಕಲ ವಿಧವಾದ ಬೆಳಕಿಗೂ ಮೂಲ ಕಾರಣನಾದವನಿಂದ ಇಳಿದು ಬರುತ್ತವೆ. ಆತನಲ್ಲಿ ಚಂಚಲತ್ವವೇನೂ ಇಲ್ಲ, ವ್ಯತ್ಯಾಸದ ಸೂಚನೆಯೂ ಇಲ್ಲ. ಈ ವಾಕ್ಯದಲ್ಲಿ ಪರಿಪೂರ್ಣವಾದ ಆಶೀರ್ವಾದವು ನಮಗೆ ಎಲ್ಲಿಂದ ದೊರಕುತ್ತದೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಇದರ ಆರಂಭದಲ್ಲೇ ಒಂದು ಎಚ್ಚರಿಕೆಯನ್ನ ಕೊಡಲಾಗಿದೆ, ಸಹೋದರರೇ ಮೋಸ ಹೋಗಬೇಡಿರಿ ಎಂಬುದಾಗಿ. ಅಂದರೆ ಪರಿಪೂರ್ಣವಾದನ್ನು ಹೊಂದಬೇಕೆಂಬ ಆಸೆಯಿಂದ ಅದನ್ನು ಎಲ್ಲೆಲ್ಲೋ ಹುಡುಕುತ್ತಾ ನಿಮ್ಮನ್ನೇ ನೀವು ವಂಚಿಸಿಕೊಳ್ಳಬೇಡಿ. ಅದನ್ನು ಕೊಡಲು ಶಕ್ತನಾದಂಥ ಏಕೈಕ ವ್ಯಕ್ತಿ ದೇವಾದಿ ದೇವನು, ಕರ್ತಾದಿ ಕರ್ತನೂ ಆಗಿರುವಂಥ ಯೇಸುಕ್ರಿಸ್ತನು ಮಾತ್ರವೇ ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅದನ್ನೇ ಮುಂದುವರೆದು ಎಲ್ಲ ಒಳ್ಳೆಯ ದಾನಗಳು, ಕುಂದಿಲ್ಲದ ಎಲ್ಲ ವರಗಳು ಮೇಲಣಿಂದ ಸಕಲ ವಿಧವಾದ ಬೆಳಕಿಗೂ ಮೂಲ ಕಾರಣನಾದವನಿಂದ ಇಳಿದು ಬರುತ್ತವೆ ಎಂಬುದಾಗಿ ಹೇಳಲ್ಪಟ್ಟಿದೆ. ಯಾಕೆ ಆತನಿಂದಲೇ ಅದನ್ನು ಹೊಂದಬೇಕು ಅಂದರೆ, ಮೊದಲನೆಯದಾಗಿ ಆ ಪರಿಪೂರ್ಣ ಆಶೀರ್ವಾದವನ್ನು ಕೊಡುವುದಕ್ಕೆ ಆತನಿಂದ ಮಾತ್ರವೇ ಸಾಧ್ಯ. ಹಾಗೆ ಎರಡನೆಯದಾಗಿ ಆತನು ಕೊಡುವಂಥ ಪರಿಪೂರ್ಣ ಆಶೀರ್ವಾದದಲ್ಲಿ ಮಾತ್ರವೇ ಯಾವುದೇ ಬೇರೆ ಕೊರತೆಗಳಾಗಲಿ, ವ್ಯಸನಗಳಾಗಲಿ, ದುಃಖಗಳಾಗಲಿ ಸೇರುವುದಕ್ಕೆ ಸಾಧ್ಯವಿಲ್ಲ. ಇದನ್ನೇ ವಾಕ್ಯದಲ್ಲಿ ಕೂಡ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಯೆಹೋವನ ಆಶೀರ್ವಾದ ಒಬ್ಬನನ್ನು ಐಶ್ವರ್ಯವಂತನನ್ನಾಗಿ ಮಾಡುತ್ತದೆ, ಅದು ವ್ಯಸನವನ್ನು ಸೇರಿಸುವುದಿಲ್ಲ ಎಂಬುದಾಗಿ. ಅಂದರೆ ದೇವರು ಕೊಡುವಂಥ ಆಶೀರ್ವಾದವು ಆತನಿಂದ ಮಾತ್ರವೇ ಬರುವಂಥದ್ದಾಗಿದೆ. ಆತನಲ್ಲಿ ಇಲ್ಲದೇ ಇರುವಂಥ ದುಃಖವಾಗಲಿ ವ್ಯಸನವಾಗಲಿ ಆತನ ಆಶೀರ್ವಾದದೊಟ್ಟಿಗೂ ಸೇರುವುದಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಆತನಲ್ಲಿ ಚಂಚಲತ್ವವೇನೂ ಇಲ್ಲ, ವ್ಯತ್ಯಾಸದ ಸೂಚನೆಯೂ ಕೂಡ ಇಲ್ಲ. ಅದೇ ರೀತಿಯಾಗಿ ಆತನು ಕೊಡುವಂಥ ಆಶೀರ್ವಾದದಲ್ಲಿ ಕೂಡ ಅಂತಹ ಚಂಚಲತೆಗಳು, ವ್ಯತ್ಯಾಸಗಳು, ಅಸಮಾಧಾನಗಳು ಇರುವುದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನೀವು ಹೊಂದುವಂಥ ಆಶೀರ್ವಾದವು ದೇವರಿಂದ ಆಗಿರುವುದಾದರೆ ಅದರಲ್ಲಿ ಸಮಾಧಾನ, ಒಂದು ನೆಮ್ಮದಿ, ಪರಿಪೂರ್ಣವಾದಂಥ ಒಂದು ತೃಪ್ತಿ ಇರುತ್ತದೆ. ದೇವರಿಂದ ಅಲ್ಲದೇ ಇರುವಂಥ ಯಾವುದೇ ಆಶೀರ್ವಾದಗಳು ಬಂದರೂ ಕೂಡ ಅದರ ಆರಂಭದಲ್ಲೇ ಗ್ರಹಿಸಿಕೊಳ್ಳಬಹುದು. ಅದು ಬರುವಾಗಲೇ ಸಮಾಧಾನ ಹಾಳಾಗುತ್ತದೆ, ಹೃದಯದಲ್ಲಿ ಏನೋ ಒಂದು ಕಸಿವಿಸಿ ಉಂಟಾಗುತ್ತದೆ, ಭಯ ಉಂಟಾಗುತ್ತದೆ, ಕಳವಳ ಉಂಟಾಗುತ್ತದೆ, ದುಃಖ ಉಂಟಾಗುತ್ತದೆ. ಈ ರೀತಿಯಂಥ ಕಾರ್ಯಗಳು ಸಂಭವಿಸುವಾಗ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ಇದು ದೇವರಿಂದ ಬರುತ್ತಾ ಇರುವಂಥದ್ದಲ್ಲ, ಇದು ದುಃಖವನ್ನು, ವ್ಯಸನವನ್ನು, ಚಂಚಲತೆಯನ್ನು, ಗಲಿಬಿಲಿಯನ್ನು ಸೇರಿಸಿಕೊಂಡು ಬರುತ್ತಾ ಇರುವಂಥದ್ದು. ಆದ್ದರಿಂದ ಇದು ಆಶೀರ್ವಾದವಾಗಿರುವುದಕ್ಕೆ ಸಾಧ್ಯವೇ ಇಲ್ಲ. ಇದು ನನ್ನ ಜೀವಿತವನ್ನು ಹಾಳು ಮಾಡುವಂಥ ವಿಷಯ ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ಪರಿಪೂರ್ಣವಾದಂಥ ಆಶೀರ್ವಾದ ಎಂಬುವಂಥದ್ದು ಪರಿಪೂರ್ಣನಾಗಿರುವಂಥ ಯೇಸು ಕ್ರಿಸ್ತನಿಂದಲೇ ನಮಗೆ ಅನುಗ್ರಹಿಸಲ್ಪಡುವಂಥದ್ದು. ಆ ಆಶೀರ್ವಾದಗಳು ಆತನ ಸ್ವಭಾವದಂತೆಯೇ ಇರುತ್ತದೆ. ಅಂದರೆ ಅದರಲ್ಲಿ ಗೊಂದಲವಾಗಲಿ, ಚಂಚಲತೆಯಾಗಲಿ, ಗಲಿಬಿಲಿಗಳಾಗಲಿ, ಅಸಮಾಧಾನಗಳಾಗಲಿ, ಯಾವುದೇ ದುಷ್ಟ ಕಾರ್ಯಗಳಾಗಲಿ ಸೇರುವುದಕ್ಕೆ ಸಾಧ್ಯವೇ ಇಲ್ಲ. ಅದು ಪರಿಪೂರ್ಣವಾದದ್ದಾಗಿ ನಮ್ಮ ಕರಗಳಲ್ಲಿ, ನಮ್ಮ ಜೀವಿತಕ್ಕೆ ಬರ್ತದೆ. ನಮ್ಮ ಜೀವಿತದಲ್ಲಿ ಸಂತೋಷವನ್ನು ಉಂಟು ಮಾಡ್ತದೆ ಎಂಬುದನ್ನು ತಿಳಿದು ಅದಕ್ಕೋಸ್ಕರ ನಮ್ಮ ಜೀವಿತವನ್ನು ಸಮರ್ಪಿಸಿ ಕರ್ತನಿಂದ ಮಾತ್ರವೇ ನಿರೀಕ್ಷಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಎಲ್ಲ ಒಳ್ಳೆಯ ದಾನಗಳು, ಕುಂದಿಲ್ಲದೆ ಇರುವಂಥ ಎಲ್ಲ ವರಗಳು ನಿನ್ನಿಂದ ಮಾತ್ರವೇ ಅಪ್ಪ ಬರುವಂಥದ್ದಾಗಿದೆ. ಆದ್ದರಿಂದ ಅಪ್ಪ ಮೋಸ ಹೋಗದಂತೆ ಎಚ್ಚರಿಕೆಯಿಂದ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷ ಕೃಪೆಯನ್ನು ಅಪ್ಪ, ದಯೆಯನ್ನು ತೋರಿಸಬೇಕಾಗಿ ಬೇಡುತ್ತೇನೆ. ಇಲ್ಲ ಸಲ್ಲದ ಮಾರ್ಗಗಳಿಗೆ ನಡೆಸುವಂಥ ಸೈತಾನ ಸಕಲ ದುರಾಲೋಚನೆಗಳು ನೀಗಿ ಹೋಗಲಿ. ಚಂಚಲತ್ವವನ್ನು, ವ್ಯಸನವನ್ನು, ದುಃಖವನ್ನು ಕೂಡಿಸಿಕೊಡುವಂಥ ಅವನ ಆಶೀರ್ವಾದಗಳು ಜೀವಿತದಿಂದ ತೊಲಗಿ ಹೋಗಲೆಂಬುದಾಗಿ ಆಜ್ಞಾಪಿಸ್ತಾ ಇದ್ದಾನೆ. ಕರ್ತನೆ, ನೀನು ಕೊಡುವಂಥ ಪೂರ್ಣ ಆಶೀರ್ವಾದಕ್ಕೋಸ್ಕರ ಕಾದಿದ್ದು ನಿನ್ನ ಮುಂದೆ ಅಪ್ಪ ನಂಬಿಗಸ್ತರಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ವಿಶೇಷ ಸಹಾಯಕರು ನೀನಾಗಿದ್ದು ಬಲಪಡಿಸು ಕರ್ತನೆ. ಸಮಸ್ತ ರೋಗಗಳು ನೀಗಿ ಹೋಗಲಿ, ಎಲ್ಲ ಬಲಹೀನತೆಗಳು ನೀಗಿ ಹೋಗಲಿ. ಗರ್ಭಫಲದ ಆಶೀರ್ವಾದವನ್ನು ಅನುಗ್ರಹಿಸು ಕರ್ತನೆ. ಸಕಲ ಸಮೃದ್ಧಿ ಶ್ರೇಷ್ಠತೆಗಳು ಜೀವಿತಗಳಲ್ಲಿ ಉಂಟಾಗಲಿ. ನಿನ್ನ ಅರ್ಥಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನವನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.